ಅರೆ ಅರೆ ತಮ್ಮ, ಓಂ ಶಾಂತಿ. ಇವತ್ತಿನ ಮುರುಳಿನೂ ಕೂಡ ಹೊಸ ವರ್ಷದ ಬಗ್ಗೆ ಇದೆ ಕಣೋ. ಹೌದಾ? ಸರಿ, ನೀನೇ ಶುರು ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ತಮ್ಮ ನವಜೀವನದ ಶ್ರೇಷ್ಠ ಆತ್ಮಗಳಿಗೆ, ನವಯುಗವನ್ನು ರಚಿಸುವ ಆತ್ಮಗಳಿಗೆ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಪ್ರಪಂಚದವರಿಗಾಗಿ ಹೊಸ ವರ್ಷ ಆರಂಭವಾಗುತ್ತಿದೆ. ನೀವು ಮಕ್ಕಳ ಮನಸ್ಸಿನಲ್ಲಿ ನವಯುಗದ ನೆನಪಿಗೆ ಬರುತ್ತಿದೆ. ಹೇಗೆ ನಾಳೆ ಹೊಸ ವರ್ಷ ಬರಲಿದೆ, ಅದೇ ರೀತಿ ನವಯುಗವೂ ಸಹ ನಾಳೆಯೇ ಬರಲಿದೆ. ಈ ರೀತಿ ಸ್ಮೃತಿ ಬರುತ್ತದೆಯೇ? ನಮ್ಮ ಹೊಸ ಯುಗ ಬಂದಿತು ಎಂದರೆ ಬಂದಿತು. ಹೇಗೆ ಇಂದಿನ ದಿನ ಮನುಷ್ಯ ಆತ್ಮರ ಹೃದಯದಲ್ಲಿ ಹೊಸ ವರ್ಷಕ್ಕಾಗಿ ಖುಷಿ ಇರುತ್ತೆ, ಅಲ್ಪಕಾಲದ ಉಲ್ಲಾಸವಿರುತ್ತೆ, ಅದೇ ರೀತಿ ನೀವು ಆತ್ಮಗಳಿಗೆ ನವಯುಗ ಬರುತ್ತಿರುವುದಕ್ಕಾಗಿ ಸದಾಕಾಲದ ಖುಷಿ ಇದೆ. ಇಂದು ಹಾಗೂ ನಾಳೆಯ ಮಾತು ಎನಿಸುತ್ತದೆ. ಇಂದು ಹಳೆಯ ಯುಗ, ನಾಳೆ ಹೊಸ ಯುಗ ಸಮ್ಮುಖದಲ್ಲಿ ನಿಂತಿದೆ. ಡ್ರಾಮಾ ಅನುಸಾರ ಇಂದು ಹಾಗೂ ನಾಳೆಯ ಮಾತಾಗಿದೆ. ಈ ರೀತಿ ಸ್ಪಷ್ಟ ಸ್ಮೃತಿ ಅನುಭವ ಆಗುತ್ತದೆಯೇ ಅಥವಾ ಕೇವಲ ಹೊಸ ವರ್ಷವನ್ನು ಆಚರಿಸುವುದಕ್ಕಾಗಿ ಬಂದಿದ್ದೀರಾ? ಹೊಸ ವರ್ಷ ನವಯುಗದ ನೆನಪು ತರಿಸುತ್ತೆ. ನಾಳೆ ನಾವು ಏನಾಗುತ್ತೇವೆ ಎಂಬ ಈ ಉಮಂಗ ಉತ್ಸಾಹ ಹೃದಯದಲ್ಲಿ ಇರುತ್ತದೆಯೇ? ತಮ್ಮ ಶರೀರ ರೂಪಿ ವಸ್ತ್ರ ಸಮ್ಮುಖದಲ್ಲಿ ಬರುತ್ತದೆಯೇ? ನೆನಪಿದೆಯೇ ನಿಮ್ಮ ಹೊಸ ಶರೀರ ಹೊಸ ಯುಗದಲ್ಲಿ ಎಷ್ಟು ಸುಂದರವಾಗಿತ್ತು ಎಂದು? ಎಂತಹ ಯುಗವಾಗಿತ್ತು, ಎಂತಹ ರಾಜ್ಯವಿತ್ತು, ಯಾವ ರೀತಿ ಪ್ರಕೃತಿ ದಾಸಿಯಾಗಿತ್ತು, ಸತೋ ಪ್ರಧಾನವಾಗಿತ್ತು. ಆ ರಾಜ್ಯ ಅಧಿಕಾರಿ ಸ್ಥಿತಿಯು ಸ್ಮೃತಿ ಸ್ಪಷ್ಟವಾಗಿದೆಯೇ? ಕಾಣಿಸುತ್ತಾ ಇದೆಯೇ? ಆ ಹೊಸ ಪ್ರಪಂಚ ಎಷ್ಟು ಸುಂದರವಾಗಿದೆ. ಒಂದು ಸೆಕೆಂಡಿನಲ್ಲಿ ತಮ್ಮ ರಾಜ್ಯ ಅಧಿಕಾರದ ಅನುಭವ ಮಾಡಲು ಸಾಧ್ಯವೇ ಅಥವಾ ಮಾಡುತ್ತಾ ಇರುವಿರೇ?
ಈ ಹೊಸ ವರ್ಷದಲ್ಲಿ ಸ್ವಯಂನ ಪ್ರತಿ ಹಾಗೂ ಸೇವೆಯ ಪ್ರತಿ ಯಾವುದಾದರೂ ಹೊಸ ಯೋಜನೆಯನ್ನು ಮಾಡಿದ್ದೀರಾ? ಸಮ್ಮೇಳನವನ್ನು ಮಾಡಬೇಕು, ಡೈಲಾಗ್ ಮಾಡಬೇಕು, ಇದೆಲ್ಲ ಇದ್ದೇ ಇದೆ. ಆದರೆ ಹೊಸ ಯೋಜನೆ ಏನು ಮಾಡುವಿರಿ? ಬಾಪ್ ದಾದಾರವರು ಈ ಹೊಸ ವರ್ಷದಲ್ಲಿ ದೇಶ ಹಾಗೂ ವಿದೇಶದಲ್ಲಿ ವಿಭಿನ್ನ ವರ್ಗಗಳ ವಿಶೇಷ ಆತ್ಮಗಳ ಒಂದು ಹೂಗುಚ್ಛವನ್ನು ನೋಡಲು ಬಯಸುತ್ತಾರೆ. ವರ್ಗಗಳ ಸೇವೆಯನ್ನಂತೂ ಬಹಳ ಮಾಡಿದ್ದೀರಿ ಅಲ್ಲವೇ? ಈಗ ಪ್ರತಿಯೊಂದು ವರ್ಗದಿಂದ ಒಂದೊಂದು ರತ್ನವನ್ನು ತಯಾರು ಮಾಡಿ ಒಂದು ವರ್ಗವೂ ತಪ್ಪದಿರಲಿ. ಏಕೆ? ಯಾವಾಗ ಸಮಯ ಸಮೀಪ ಬರುತ್ತಿದೆ ಎಂದ ಮೇಲೆ ಯಾವುದೇ ವರ್ಗದವರು ದೂರ ಕೊಡದಿರಲಿ. ನಮ್ಮ ವರ್ಗದವರು ತಿಳಿದುಕೊಂಡು ಬಿಟ್ಟರು ಎಂದು ಒಂದೊಂದು ವರ್ಗದಿಂದಲೂ ವಿಶೇಷವಾಗಿ ಒಂದೊಂದು ಕ್ವಾಲಿಟಿಯವರು ಇರಲಿ. ಅವರು ಮೈಕ್ನ ಸಂದೇಶ ಹರಡಿಸುವ ಕಾರ್ಯ ಮಾಡುವಂತೆ ಆಗಲಿ. ಏಕೆಂದರೆ ಹೇಗೆ ಸಮಯ ಸಮೀಪ ಬರುತ್ತಿದೆ ಎಂದ ಮೇಲೆ ಸರ್ವ ವರ್ಗದವರು ಸರ್ವ ಧರ್ಮದವರು ಎಲ್ಲರ ಮುಖದಿಂದ ಒಂದೇ ಕೂಗು ಹೊರಬರಲಿ, ತಂದೆ ಬಂದು ಬಿಟ್ಟಿದ್ದಾರೆ. ಏಕೆಂದರೆ ಈ ಸಂಗಮ ಯುಗದಲ್ಲೇ ಎಲ್ಲ ಧರ್ಮ ಸ್ಥಾಪಕ ಆತ್ಮಗಳ ಹಾಗೂ ಸರ್ವ ವರ್ಗಗಳ ಆತ್ಮಗಳಲ್ಲಿ ಬೀಜವೂ ಬೀಳಲಿದೆ. ಅವರು ಇಷ್ಟು ಶಕ್ತಿಯನ್ನು ತಮ್ಮಲ್ಲಿ ತುಂಬಿಕೊಂಡು ಹೋಗುತ್ತಾರೆ. ನಂತರ ತಮ್ಮ ತಮ್ಮ ಸಮಯದಲ್ಲಿ ವರ್ಗ ಹಾಗೂ ಧರ್ಮದ ಇನ್ವೆಂಟರ್ ಆಗುತ್ತಾರೆ ಎಂದ ಮೇಲೆ ಎಲ್ಲ ಬೀಜವನ್ನು ನೀವೇ ತಯಾರು ಮಾಡಿಕೊಂಡು ಇಟ್ಟುಕೊಳ್ಳಬೇಕು. ಅವರೇ ಸಮಯದಲ್ಲಿ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ನ ನಿಮಿತ್ತರಾಗುತ್ತಾರೆ. ಏಕೆಂದರೆ ಬೀಜ ತಂದೆಯಾಗಿದ್ದಾರೆ ಹಾಗೂ ನೀವು ಬ್ರಾಹ್ಮಣ ಆತ್ಮಗಳು ಕಾಂಡ ಆಗಿದ್ದೀರಿ. ಸರ್ವ ಆತ್ಮಗಳು ಬೀಜ ಹಾಗೂ ಕಾಂಡದ ಮೂಲಕವೇ ಬರುತ್ತಾರೆ.
ಅಣ್ಣ, ಬಾಬಾ ಕೇಳ್ತಿದ್ದಾರೆ, ಒಂದು ಕೊಂಬೆಯು ಕಡಿಮೆಯಾಗಬಾರದು, ಸರ್ವ ಶಾಖೆಗಳು ಇರಬೇಕು. ಭಲೆ ನಿಮ್ಮ ನವಯುಗದಲ್ಲಿ ಕೆಲವು ವರ್ಗಗಳು ಇರುವುದಿಲ್ಲ, ಆದರೆ ಆ ಆತ್ಮಗಳಲ್ಲಿಯೂ ಸದಾ ದ್ವಾಪರದಲ್ಲಿ ಅಥವಾ ಕಲಿಯುಗದಲ್ಲಿ ಯಾರ ಸಂಶೋಧಕರು ನಿಮಿತ್ತರಾಗಿದ್ದಾರೆ ಅವರಿಗೆ ಶಕ್ತಿ ನಿಮ್ಮ ಮೂಲಕವೇ ಸಿಗಬೇಕಾಗಿದೆ. ಹೇಗೆ ಸರ್ವ ಧರ್ಮಪಿತರು ನಿಮ್ಮ ಮುಂದೆ ತಂದೆಯ ಬಾವುಟ ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸುವುದರಲ್ಲಿ ಸಹಯೋಗಿ ಆಗುತ್ತಾರೆ, ಅದೇ ರೀತಿ ಸರ್ವ ವರ್ಗದವರು ಸಹ ಪ್ರತ್ಯಕ್ಷತೆಯ ಬಾವುಟವನ್ನು ಹಾರಿಸುವುದರಲ್ಲಿ ಸಹಯೋಗಿಗಳಾಗುತ್ತಾರೆ. ಆಗಲೇ ಹೇಳಲಾಗುತ್ತದೆ ಸರ್ವರ ಸಹಯೋಗದಿಂದ ಸುಖಮಯ ಪ್ರಪಂಚದ ಸ್ಥಾಪನೆ ಎಂದು. ಸಹಯೋಗಿಗಳಾಗುತ್ತಾ ಇದ್ದಾರೆ. ಆದರೆ ಅವರಲ್ಲಿಯೂ ಈಗ ವಿಶೇಷ ಆತ್ಮರನ್ನ ಸಹಯೋಗದಲ್ಲಿ ಮುಂದುವರಿಸಿ ನಿಮಿತ್ತರನ್ನಾಗಿ ಮಾಡಿ, ನಿಮಿತ್ತರನ್ನಾಗಿ ಮಾಡುವ ಬೀಜವನ್ನ ಹಾಕಿ. ತಿಳಿಯಿತೆ ಏನು ಮಾಡಬೇಕು ಎಂದು? ವಿಶ್ವದಲ್ಲಿಯೂ ಸಹ ಈಗ IP ಹಾಗೂ VIPಯರ ಕನೆಕ್ಷನ್ ಅಂದರೆ ಸಂಪರ್ಕ ಸಹಜವಾಗಿದೆ ಬಿಟ್ಟಿದೆ ಅಲ್ಲವೇ? ಪರಿಶ್ರಮ ಇಲ್ಲವಲ್ಲವೇ? ಸಹಜವಾಗಿದೆಯೇ ಅಥವಾ ಪರಿಶ್ರಮ ಇದೆಯೇ? ಹಾಗಾದರೆ ನೀವೆಲ್ಲರೂ ಯಾವಾಗ ಮುಂದಿನ ಬಾರಿ ಹೊಸ ವರ್ಷಕ್ಕೆ ಮತ್ತೆ ಬರುತ್ತೀರಿ, ಆಗ ಬರುವ ಹೊಸ ವರ್ಷದ ಉಡುಗೊರೆಯಲ್ಲಿ ಬಾಬ್ದಾದಾರವರು ಇಂತಹ ಹೂಗುಚ್ಛವನ್ನು ನೋಡಲು ಬಯಸ್ತಾರೆ. ಒಂದು ವರ್ಷವಿದೆ, ಕಡಿಮೆ ಇಲ್ಲ. ದೇಶದವರು ಮಾಡಬೇಕು, ವಿದೇಶದವರು ಮಾಡಬೇಕು. ಮಾಡುತ್ತೇವೆ, ಅವಶ್ಯವಾಗಿ ಮಾಡುವಿರಿ, ಹೇಳಿರಿ, ಆಗಿಯೇ ಬಿಟ್ಟಿದೆ. ಕೇವಲ ನಿಮಿತ್ತರಾಗಬೇಕಾಗಿದೆ. ಡಬಲ್ ವಿದೇಶಿಯರು ಹೇಳಿ ಎಲ್ಲ ವಿದೇಶಿಯರು ಚಪ್ಪಾಳೆ ಹೊಡೆಯಿರಿ.
ಸ್ವಯಂಗಾಗಿ ಏನನ್ನು ಮಾಡುತ್ತೀರಾ? ಇದರ ಯೋಜನೆಯನ್ನು ಸಹ ಮಾಡುವಿರಿ ಅಲ್ಲವೇ? ಏಕೆಂದರೆ ಸ್ವಕಲ್ಯಾಣದ ಶ್ರೇಷ್ಠ ಯೋಜನೆಯನ್ನು ಮಾಡದಿದ್ದರೆ ವಿಶ್ವ ಸೇವೆಯಲ್ಲಿ ಸಕಾಶ ಸಿಗಲು ಸಾಧ್ಯವಿಲ್ಲ.
ಆದ್ದರಿಂದ ಬಾಪ್ದಾದಾರವರು ಎಲ್ಲರ ಹೃದಯದ ಉಮಂಗ ಉತ್ಸಾಹವನ್ನು ತಿಳಿದುಕೊಂಡು ಇದನ್ನೇ ಹೇಳುತ್ತಾರೆ. ಪ್ರತಿಯೊಂದು ಉತ್ಸವದಲ್ಲಿ ಗೋಲ್ಡನ್ ಜೂಬ್ಲಿಯಲ್ಲಾಗಲಿ, ಡೈಮಂಡ್ ಜೂಬ್ಲಿಯಲ್ಲಾಗಲಿ ಅಥವಾ ಸಿಲ್ವರ್ ಜೂಬ್ಲಿಗಾಗಲಿ, ಇನ್ನು ಬೇರೆ ಯಾವುದೆಲ್ಲ ಜೂಬಲಿಗಳು ಆಗಬೇಕಾಗಿದೆ, ಅದರಲ್ಲಿ ಮಕ್ಕಳು ಎಲ್ಲರೂ ಸಹ ಹೃದಯದಿಂದ ಉಮಂಗ ಉತ್ಸಾಹದಿಂದ ತಮ್ಮ ಮನಸ್ಸಿನಲ್ಲಿ ತಂದೆಯೊಂದಿಗೆ ಈ ಪ್ರತಿಜ್ಞೆಯನ್ನು ಮಾಡಿದ್ದಾರೆ, ನಾವು ತಂದೆಯ ಸಮಾನ ಆಗಿ ತೋರಿಸುತ್ತೇವೆ ಎಂದು ಎಲ್ಲರೂ ಈ ಪ್ರತಿಜ್ಞೆಯನ್ನು ಮಾಡಿದ್ದೀರಿ ಅಲ್ಲವೇ? ಡಬಲ್ ವಿದೇಶಿಯರು ಈ ಪ್ರತಿಜ್ಞೆ ಮಾಡಿದ್ದೀರಾ? ಶುಭಾಶಯಗಳು. ಪ್ರತಿಜ್ಞೆಯಂತೂ ಬಹಳ ಮಧುರವಾಗಿದೆ, ಬಹಳ ಒಳ್ಳೆಯದು, ಬಹಳ ಪ್ರಿಯವಾಗಿದೆ, ಬಹಳ ಶಕ್ತಿಶಾಲಿಯಾಗಿ ಮಾಡಿದ್ದೀರಿ. ಈಗ ಕೇವಲ ಅದನ್ನು ನಿಭಾಯಿಸುತ್ತಾ ಇರಿ. ಪ್ರತಿಜ್ಞೆ ಮಾಡುವವರು ಆ ಸಮಯದಲ್ಲಿ ಬಹಳ ಉಮಂಗ ಉತ್ಸಾಹದಿಂದ ಮಾಡುತ್ತಾರೆ, ಸಾಹಸವನ್ನು ಬಹಳ ಚೆನ್ನಾಗಿ ಇಡುತ್ತಾರೆ. ಆದರೆ ನಂತರ ಏನಾಗುತ್ತದೆ? ಕೆಲವೊಮ್ಮೆ ಮಾಯೆ ಇಲಿಯ ರೂಪದಲ್ಲಿ ಬರುತ್ತದೆ, ಕೆಲವೊಮ್ಮೆ ಬೆಕ್ಕಿನ ರೂಪದಲ್ಲಿ ಬಂದು ಬಿಡುತ್ತದೆ. ಬೆಕ್ಕು ಏನು ಮಾಡುತ್ತದೆ? ಮಿಯಾವ್ ಮಿಯಾವ್, ನಾನು ಬರಲೇ ನಾನು ಬರಲೇ ಎಂದು ಹೇಳುತ್ತದೆ ಅಲ್ಲವೇ? ಆಗ ಮಕ್ಕಳು ಏನು ಮಾಡುತ್ತಾರೆ? ನಾನು ನಾನು ನಾನು. ಈ ರೀತಿ ಬೆಕ್ಕಿನಂತೆ ಮಿಯಾವ್ ಮಿಯಾವ್ ಮಾಡಬೇಡಿ. ಇಲಿ ಏನು ಮಾಡುತ್ತದೆ? ಇಲಿ ಬುದ್ಧಿಹೀನವಾಗಿ ಏನು ಸಿಗುತ್ತದೆಯೋ ಅದನ್ನು ತಿಂದು ಬಿಡುತ್ತದೆ, ಕಚ್ಚಿ ಬಿಡುತ್ತದೆ ಎಂದ ಮೇಲೆ ಮಾಯೆಯೂ ಸಹ ಮಕ್ಕಳ ಖಜಾನೆಗಳನ್ನು ಕಚ್ಚಿ ತಿಂದು ಬಿಡುತ್ತದೆ. ಕೆಲವೊಮ್ಮೆ ಹುಲಿ ಬಂದು ಬಿಡುತ್ತದೆ. ಹುಲಿ ಏನು ಮಾಡುತ್ತದೆ? ನಿರ್ಭಯರಾಗಿರುವವರಿಗೂ ಭಯವನ್ನು ಹುಟ್ಟಿಸುತ್ತದೆ. ಸರ್ವಶಕ್ತಿವಂತ ಮಕ್ಕಳನ್ನು ಹೃದಯ ವಿದೀರ್ಣರನ್ನಾಗಿ ಮಾಡಿಬಿಡುತ್ತದೆ. ಈ ರೀತಿ ಮಾಡಬೇಡಿ, ಬರಲೂ ಬಿಡಬೇಡಿ. ಡಬಲ್ ಬೀಗವನ್ನು ಹಾಕಿ ಇಡಿ. ಈ ವರ್ಷ ಯಾರನ್ನೂ ಬರಲು ಬಿಡಬೇಡಿ. ಈ ವರ್ಷ ಸರ್ವ ಮಾತುಗಳಿಂದ ಮುಕ್ತಿ ವರ್ಷವನ್ನಾಗಿ ಆಚರಿಸಿ. ಮುಕ್ತಿ ವರ್ಷ ಯಾವಾಗ ಈ ಮುಕ್ತಿ ವರ್ಷವನ್ನು ಆಚರಿಸುವಿರಿ, ಆಗ ಮುಕ್ತಿಧಾಮಕ್ಕೆ ಹೋಗುವಿರಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಈ ಪ್ರತ್ಯಕ್ಷತೆಯ ಫಲವನ್ನು ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳಬಹುದು. ಕೇವಲ ಸತ್ಯ ಹೃದಯದಿಂದ ಸತ್ಯ ಹೃದಯದ ಮೇಲೆ ಭೋಲಾನಾಥ ತಂದೆ ಬಹಳ ಸಹಜವಾಗಿ ಖುಷಿಯಾಗುತ್ತಾರೆ. ಆದ್ದರಿಂದ ಸಫಲ ಮಾಡಿ. ಜ್ಞಾನಧನ, ಶಕ್ತಿಗಳ ಧನ, ಗುಣಗಳ ಧನ ಪ್ರತಿ ಸಮಯ ಸಫಲ ಮಾಡಿ. ಸಫಲ ಮಾಡುವುದು ಬರುತ್ತದೆಯೋ ಅಥವಾ ಪಕ್ಕಕ್ಕೆ ಸರಿಸುವುದು ಹಾಗೂ ಸಂಭಾಲನೆ ಮಾಡುವುದು ಚೆನ್ನಾಗಿ ಬರುತ್ತೆಯೋ? ಪಕ್ಕಕ್ಕೆ ಸರಿಸಬೇಡಿ. ಸಂಪತ್ತನ್ನು ತೊಡಗಿಸಿ. ಎಲ್ಲವೂ ಇದ್ದಕ್ಕಿದ್ದಂತೆ ಆಗಬೇಕು ಎಂದು ಹೇಳುತ್ತೀರಿ ಎಂದ ಮೇಲೆ ಎವರ್ ರೆಡಿ ಆಗಬೇಕು, ಸದಾ ತಯಾರಾಗಿರಬೇಕು. ಹಾಗಾದರೆ ಏನೆಲ್ಲ ಇದೆಯೋ ಅದೆಲ್ಲವನ್ನು ಸಫಲ ಮಾಡಿ. ತಂದೆಗೆ ಬೇಕಾಗಿಲ್ಲ, ನಿಮಗಾಗಿ ಜಮಾ ಮಾಡಿಕೊಳ್ಳಿ. ಬಾಪ್ದಾದಾ ಅವರಂತೂ ದಾತ ಆಗಿದ್ದಾರೆ. ಆದರೆ ಸಫಲ ಮಾಡುವುದು ಎಂದರೆ ಜಮಾ ಮಾಡುವುದು. ಯಾಕೆಂದರೆ ಬಾಬ್ದಾದಾರವರು ಸಮಯ ಪ್ರಮಾಣ ಜಮಾದ ಖಾತೆಯನ್ನು ನೋಡಿದರು. ಪ್ರತಿಯೊಂದು ಮಗುವಿನ ಜಮಾದ ಖಾತೆ ಬಾಬ್ದಾದಾರವರ ಬಳಿ ಇದೆ. ಹಾಗಾದರೆ ಜಮಾದ ಖಾತೆಯಲ್ಲಿ ಏನನ್ನು ನೋಡಿದ್ರು? ಕೆಲವು ಮಕ್ಕಳು ತಿಳಿಯುತ್ತಾರೆ ಅಥವಾ ಬಹಳ ಹೇಳುತ್ತಾರೆ, ನಮ್ಮದು ಇದು ಜಮಾ ಇದೆ, ಇದು ಜಮಾ ಆಗಿದೆ. ಬಾಹ್ಯವಾಗಿ ಜಮಾದ ಖಾತೆಯನ್ನು ಬಹಳ ವರ್ಣನೆ ಮಾಡ್ತಾರೆ. ಆದರೆ ತಂದೆಯ ಜಮಾದ ಖಾತೆಯಲ್ಲಿ ಎಷ್ಟು ಹೇಳುತ್ತಾರೆಯೋ ಅದಕ್ಕಿಂತ ಬಹಳ ಕಡಿಮೆ ಜಮಾ ಇದೆ. ಯಾಕೆ? ಅದಕ್ಕೆ ಮೊದಲನೆಯ ಪಾಠವಾಗಿದೆ ನಾನು ಹಾಗೂ ನನ್ನತನ. ನಾನು ಮಾಡಿದೆ, ನಾನು ಈ ಸೇವೆ ಮಾಡಿದೆ, ಈ ಕಾರ್ಯ ನನ್ನದಾಗಿದೆ ಎಂದ ಮೇಲೆ ಜಮಾ ಮಾಡುವ ಸಮಯ ಅವರು ತಿಳಿಯುತ್ತಾರೆ ನಮ್ಮದು ಜಮಾ ಆಗುತ್ತಿದೆ ಎಂದು. ಆದರೆ ಅದು ಸ್ವತಃವಾಗಿ ಜಮಾದ ಖಾತೆಯಿಂದ ಹೊರಬಂದು ವ್ಯರ್ಥದ ಖಾತೆಯಲ್ಲಿ ಜಮಾ ಆಗುತ್ತದೆ.
ವರದಾನ ದೃಢ ಸಂಕಲ್ಪದ ಆಧಾರದ ಮೇಲೆ ಸದಾ ವಿಜಯಿಯಾಗಿರುವಂತಹ ಬ್ರಹ್ಮ ತಂದೆಯ ಸ್ನೇಹಿ ಭವ. ಯಾರು ದೃಢ ನಿಶ್ಚಯವಿಡುತ್ತಾರೆ ಆ ನಿಶ್ಚಯದ ವಿಜಯ ಎಂದೂ ತಪ್ಪಿಸಲು ಸಾಧ್ಯವಿಲ್ಲ. ಇಲ್ಲ ಐದು ತತ್ವಗಳು ಅಥವಾ ಆತ್ಮಗಳು ಎಷ್ಟೇ ಎದುರಾಗಲಿ, ಆದರೆ ಅವು ಎದುರಿಸುತ್ತವೆ ಮತ್ತು ನಿಮ್ಮ ಅಟಲ ನಿಶ್ಚಯದ ಆಧಾರದ ಮೇಲೆ ಅಳವಡಿಸಿಕೊಳ್ಳುವ ಶಕ್ತಿಯಿಂದ ಆ ಎದುರಿಸುವುದನ್ನು ಸಮಾವೇಶ ಮಾಡಿಕೊಂಡು ಬಿಡುವರು ಎಂದೂ ನಿಶ್ಚಯದಲ್ಲಿ ಹಲ್ಚಲ್ ಆಗಲು ಸಾಧ್ಯವಿಲ್ಲ. ಈ ರೀತಿ ಅಚಲರಾಗಿರುವ ವಿಜಯಿ ಮಕ್ಕಳೇ ತಂದೆಗೆ ಸ್ನೇಹಿಯಾಗಿರುತ್ತಾರೆ. ಸ್ನೇಹಿ ಮಕ್ಕಳು ಸದಾ ಬ್ರಹ್ಮ ತಂದೆಯ ಭುಜಗಳಲ್ಲಿ ಸಮಾವೇಶವಾಗಿರುತ್ತಾರೆ. ಸರ್ವ ಖಜಾನೆಗಳ ಕೀಲಿ ಕೈ ಪ್ರಾಪ್ತಿ ಮಾಡಿಕೊಳ್ಳಬೇಕಾದರೆ ಪರಮಾತ್ಮ ಪ್ರೀತಿಯ ಅನುಭವಿಗಳಾಗಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.